mudradharane ಯ ಬಗ್ಗೆ ಮಾಧ್ವರಿಗೆ ಪ್ರತ್ಯುತ್ತರ. ಇಪ್ಪತ್ತೈದು ಜೂನ್ ಎರಡು ಸಾವಿರದ ಇಪ್ಪತ್ತೈದರಂದು mudradharane ಯ ಬಗ್ಗೆ ನಾವು ಒಂದು ವಿಡಿಯೋವನ್ನು ಮಾಡಿದ್ದೆವು. ಅದರಲ್ಲಿ mudradharane ಯು ಮಾಧ್ವರಿಗೆ ಸಂಬಂಧಪಟ್ಟಂತಹ ಆಚರಣೆಯಾಗಿದ್ದು, ಶಂಕರಾಚಾರ್ಯರ ಅನುಯಾಯಿಗಳು mudradharane ಯನ್ನು ಮಾಡಿಸಿಕೊಳ್ಳಬಾರದು ಎಂದು ಹೇಳಿದ್ದೆವು. ಅದಕ್ಕೆ ಆಕ್ಷೇಪಣೆಯಾಗಿ ಋಷಿಕೇಶ ಮಠದ ಎಂಬ ವ್ಯಕ್ತಿಯು ಒಂದು ಪೋಸ್ಟ್ ಬರೆದು ಹಾಕಿದ್ದಾನೆ. ಅದನ್ನು ವಿಶ್ಲೇಷಿಸುವ ಮೂಲಕ MADHWA ಸಮುದಾಯದವರ ಬುದ್ಧಿ ಹೇಗಿದೆ ಎಂಬುದನ್ನು ನಿಮಗೆಲ್ಲ ಸಾಕ್ಷಿ ಸಮೇತ ತೋರಿಸಿಕೊಡುತ್ತೇನೆ. ಈ ಮಾಧ್ವರು ಹೇಗೆಂದರೆ, ಅದ್ವೈತಿಗಳು ಮಾಧ್ವರ ಬಗ್ಗೆ ಒಂದು ಸಣ್ಣ ಆಕ್ಷೇಪಣೆ ಮಾಡಿದರೆ ಸಾಕು, ಅಖಂಡ MADHWA ಸಮುದಾಯ ಹೌಹಾರಿ ಬಿಡುತ್ತದೆ. MADHWA ಸಮುದಾಯದ ಬಗ್ಗೆ ಒಂದು ಸಣ್ಣ ಟೀಕೆ ಬಂದರೂ ಇಡೀ MADHWA ಸಮುದಾಯ ಗಲಾಟೆ ಮಾಡಲು ಓಡಿಬಂದು ಬಿಡುತ್ತದೆ. ಮಾಧ್ವರು ಮಾಡುವ ಕಿತಾಪತಿಗಳನ್ನು ನಾವು ಬಯಲು ಮಾಡಿದರೆ MADHWA ಸಮುದಾಯದ ಮಕ್ಕಳು, ಮಹಿಳೆಯರು, ಪುರುಷರು, ವಯಸ್ಸಾದವರು ಎಲ್ಲರೂ ಓಡಿಬಂದು ಬ್ರಾಹ್ಮಣರ ಒಗ್ಗಟ್ಟು ಹಾಳಾಗುತ್ತಿದೆ ಎಂದು ಅರಚಿಕೊಳ್ಳುತ್ತಾರೆ. ಅದೇ ಮಾಧ್ವರು ಶಂಕರಾಚಾರ್ಯರ ನಿಂದನೆಯನ್ನು ಮಾಡುತ್ತಿರುವಾಗ ಇವರಿಗೆ ಬ್ರಾಹ್ಮಣರ ಒಗ್ಗಟ್ಟು ನೆನಪಾಗುವುದೇ ಇಲ್ಲ. ನಾನು ಆ ವಿಡಿಯೋದಲ್ಲಿ ಸ್ಪಷ್ಟವಾಗಿ ವಿವರಿಸಿದ್ದೇನು, ಮಾಧ್ವರು mudradharane ಯನ್ನು ಮಾಡಿಕೊಳ್ಳಬಹುದು, ಸ್ಮಾರ್ತರಿಗೆ mudradharane ಶಾಸ್ತ್ರವಲ್ಲ. ಹಾಗಾಗಿ ನಮ್ಮ ವಿಡಿಯೋಗೆ ಮಾಧ್ವರು ಪ್ರತಿಕ್ರಿಯೆ ನೀಡುವ ಅಗತ್ಯವೇ ಇರಲಿಲ್ಲ. ಕೆಲವು ಮಾಧ್ವರು ಹೇಳಿದರು, ನಿಮ್ಮ ವಿಡಿಯೋದಲ್ಲಿ mudradharane ಯನ್ನು ಅಶಾಸ್ತ್ರೀಯ ಎಂದು ಕರೆದಿದ್ದೀರಿ ಎಂಬುದಾಗಿ. ಹೌದು, ಸ್ಮಾರ್ತರಿಗೆ ಇರುವ ಗ್ರಂಥದಲ್ಲಿ mudradharane ಯನ್ನು ವಿಧಿಸಿಲ್ಲ. ಹಾಗಾಗಿ ಇದು ನಮಗೆ ಅಶಾಸ್ತ್ರೀಯವೇ. ಮಾಧ್ವರಿಗೆ ಸಂಬಂಧಪಟ್ಟಂತಹ ಗ್ರಂಥದಲ್ಲಿ ಇದು ಉಲ್ಲೇಖವಾಗಿರುವುದರಿಂದ ಮಾಧ್ವರಿಗೆ ಇದು ಶಾಸ್ತ್ರವಿರಬಹುದು. mudradharane ಯನ್ನು ನೀವು ಹೇಗೆ ಸಾರ್ವತ್ರೀಕರಣಗೊಳಿಸುತ್ತೀರಿ? ನಾನು ಹಿಂದಿನ ವಿಡಿಯೋದಲ್ಲಿ ವಿವರಿಸಿದ್ದೆ, ಸ್ಮಾರ್ತರು mudradharane ಮಾಡಿಸಿಕೊಂಡು ಮಾಧ್ವರಾಗಿ ಮತಾಂತರವಾಗಬಾರದು ಎಂದು. ಆಗ ಅನೇಕ ಮಾಧ್ವರು ನನ್ನ ವಿಡಿಯೋಗೆ ಕಾಮೆಂಟ್ ಮಾಡಿ, ನೀವಿದನ್ನು ಮತಾಂತರ ಎಂದು ಕರೆಯಬಾರದು, ಹಿಂದೂ ಧರ್ಮದಲ್ಲೇ ಸ್ಮಾರ್ತರಿಂದ ಮಾಧ್ವರಿಗೆ ಪರಿವರ್ತನೆಯಾದರೆ ಅದು ಮತಾಂತರವಾಗುವುದಿಲ್ಲ ಎಂದು ಅರಚಿಕೊಂಡ್ರು. ಈಗ ಹೃಷಿಕೇಶ ಮಠದ ಎಂಬಾತ ಆನಂದಗಿರಿ ಶಂಕರ ವಿಜಯದ ಪುಟವನ್ನು ತೋರಿಸುತ್ತಾ, ಶಂಕರಾಚಾರ್ಯರು ಅವರಿದ್ದ ಕಾಲದಲ್ಲಿ mudradharane ಮಾಡಿಕೊಂಡವರನ್ನ mudradharane ಯನ್ನ ಕೈಬಿಡುವಂತೆ ಉಪದೇಶಿಸಿ ಮತಾಂತರ ಮಾಡಿದ್ದಾರೆ ಎಂದು ಬರೆದಿದ್ದಾನೆ. ಇಲ್ಲಿ ಶಂಕರಾಚಾರ್ಯರು ಮಾಡಿದ್ದು ಮತಾಂತರವಾದರೆ, ಈಗ MADHWA ಸ್ವಾಮಿಗಳು mudra ಒತ್ತಿ ಎಲ್ಲರನ್ನ ಮಾಧ್ವರನ್ನಾಗಿ ಪರಿವರ್ತಿಸುವುದು ಮತಾಂತರ ಯಾಕಾಗುವುದಿಲ್ಲ? ಇದು ಮಾಧ್ವರ ಡಬಲ್ ಟಂಗ್. ಮತ್ತೊಂದು ವಿಷಯವೇನೆಂದರೆ, ಆನಂದಗಿರಿ ಶಂಕರ ವಿಜಯ ನಮಗೆ ಮಾನ್ಯವಲ್ಲ. ನಮಗೇನಿದ್ದರೂ ಶಂಕರರ ಭಾಷ್ಯವೇ ಆಧಾರ, ಮಾನ್ಯ.
ಶಂಕರಾಚಾರ್ಯರು ಮುದ್ರೆ ಹಾಕಿಸಿಕೊಳ್ಳುತ್ತಿದ್ದವರನ್ನ ಮುದ್ರೆ ಹಾಕಿಸಿಕೊಳ್ಳದಂತೆ ತಡೆದಿದ್ದಾರೆ ಎನ್ನುವುದು ಅಸತ್ಯ. ಇದು ಮಾಧ್ವರೇ ಆನಂದಗಿರಿ ಶಂಕರ ವಿಜಯದಲ್ಲಿ ಪ್ರಕ್ಷಿಪ್ತ ಮಾಡಿರುವ ಕತೆ. ಶಂಕರಾಚಾರ್ಯರ ಬಗ್ಗೆ ನಡೆದಿರುವ ಅಪಪ್ರಚಾರವಿದು. ಆದರೆ ಶಂಕರರ ಭಾಷ್ಯದಿಂದ ಅರಿಯಬಹುದು ಮುದ್ರಾಧಾರಣೆಯ ಅಗತ್ಯವಿಲ್ಲ ಎಂದು. ಮತ್ತು ಮುದ್ರಾಧಾರಣೆಯನ್ನ ಶಾಸ್ತ್ರವು ಎಲ್ಲಿಯೂ ವಿಧಿಸಿಲ್ಲ. ಸ್ಮಾರ್ತರು ಮುದ್ರೆ ಹಾಕಿಸ್ಕೋಬೇಡಿ, ಮಾಧ್ವರಾಗಿ ಪರಿವರ್ತನೆ ಆಗಬೇಡಿ ಎಂದು ನಾವು ಜಾಗೃತಿ ಮೂಡಿಸಿದರೆ ಬ್ರಾಹ್ಮಣರ ಒಗ್ಗಟ್ಟು ಮುರಿದು ಹೋಗುತ್ತದೆ ಎಂದು ಕೆಲವರು ಬುಡುಕುತ್ತಾರೆ. ಇದೇ ಮಾಧ್ವರು ಸ್ಮಾರ್ತರಿಗೆ ಮುದ್ರೆ ಒತ್ತಿ ಮಾಧ್ವರನ್ನಾಗಿ ಪರಿವರ್ತನೆ ಮಾಡಿದಾಗ ಬ್ರಾಹ್ಮಣರ ಒಗ್ಗಟ್ಟು ಮುರಿದು ಹೋಗುತ್ತದೆ ಎಂದು ಹೇಳುವುದೇ ಇಲ್ಲ. ಎಲ್ಲ ಬ್ರಾಹ್ಮಣರು ಮೌನವಹಿಸುತ್ತಾರೆ. ಸ್ಮಾರ್ತರು ಅದ್ವೈತಿಗಳು ಈ ನಿಟ್ಟಿನಲ್ಲಿ ಎಚ್ಚೆತ್ತುಕೊಳ್ಳಬೇಕು.